ಶಿಕ್ಷಣ ಕಾಶಿ ಹಾರೂಗೇರಿಯಲ್ಲಿ ಇಂದು ಕಾಳಿದಾಸ ಕಲರವದ ಸಾಂಸ್ಕೃತಿಕ ಹಬ್ಬ. ಸಿದ್ದೇಶ್ವರ ಪದವಿ ಪೂರ್ವ ಮಹಾವಿದ್ಯಾಲಯದ ಇಪ್ಪತ್ತೆಂಟನೇ ವರ್ಷದ ವಾರ್ಷಿಕ ಸ್ನೇಹ ಸಮ್ಮೇಳನ. ಆಕಾಶವಾಣಿ ಕಲಾವಿದೆ ಮಹಾದೇವಿ ದೇವರವರ ಅವರಿಗೆ ಸಿದ್ಧಸಿರಿ ಪ್ರಶಸ್ತಿ ಪ್ರದಾನ. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಶಿಕ್ಷಣ ಕಾಶಿ ಎಂದೇ ಪ್ರಸಿದ್ಧಿಯಾದ ಹಾರುಗೇರಿ ಪಟ್ಟಣದಲ್ಲಿ ಇಂದು ಸಾಂಸ್ಕೃತಿಕ ಸಂಭ್ರಮ ಮನೆ ಮಾಡುತ್ತೆ. ಇಲ್ಲಿನ ಶ್ರೀ ಸಿದ್ದೇಶ್ವರ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯದ ಆವರಣದಲ್ಲಿ ಕಾಳಿದಾಸ ಕಲರವ ಎಂಬ ಇಪ್ಪತ್ತ ಎಂಟನೇ ವರ್ಷದ ವಾರ್ಷಿಕ ಸ್ನೇಹ ಸಮ್ಮೇಳನ ಅದ್ದೂರಿಯಾಗಿ ಜರುಗಲಿದೆ. ಇದೇ ವೇದಿಕೆಯಲ್ಲಿ ಖ್ಯಾತ ಗೀಗಿ ಪದಗಳ ಹಾಡುಗಾರ್ತಿ ಮಹಾದೇವಿ ದೇವರವರ ಅವರಿಗೆ ಪ್ರತಿಷ್ಠಿತ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಗ್ತಾ ಇದೆ. ಹಾರುಗೇರಿಯ ಸಿದ್ದೇಶ್ವರ ಕಾಲೇಜು ಆವರಣದಲ್ಲಿ ಫೆಬ್ರವರಿ ಆರರಂದು ನಡೆಯಲಿರುವ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಸಂಸ್ಥೆಯ ಅಧ್ಯಕ್ಷರು ಆದ ಎನ್ಎಸ್ ಚೌಗಲ ಅವರು ವಹಿಸಲಿದ್ದಾರೆ. ಮಾಜಿ ಶಾಸಕರು ಆದ ಬಿಸಿ ಸರಿಕರ್ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದು, ಮುಖ್ಯ ಅತಿಥಿಗಳಾಗಿ ಪ್ರೊಫೆಸರ್ ಎಸ್ಕೆ ನಡುವಿನಕೇರಿ ಹಾಗೂ ಶ್ರೀಮತಿ ಎಂಎನ್ ಚೌಗಲ ಆಗಮಿಸಲಿದ್ದಾರೆ. ಇದೇ ಸಂದರ್ಭದಲ್ಲಿ ಹಂದಿಗುಂದದ ಆಕಾಶವಾಣಿ ಕಲಾವಿದೆ ಹಾಗೂ ಗೀಗಿ ಪದಗಳ ಗಾಯಕಿ ಮಹಾದೇವಿ ದೇವರವರ ಅವರಿಗೆ ಸಿದ್ಧಸಿರಿ ಪ್ರಶಸ್ತಿಯನ್ನು ನೀಡಿ ಸನ್ಮಾನಿಸಲಾಗಿದೆ. ಕಾರ್ಯಕ್ರಮದ ಅಂಗವಾಗಿ ಶಾಲಾ ಮಕ್ಕಳಿಂದ ಮನರಂಜನಾ ರಸಮಂಜರಿ ಕಾರ್ಯಕ್ರಮಗಳು ನಡೆಯಲಿವೆ ಎಂದು ಕಾಲೇಜಿನ ಪ್ರಾಚಾರ್ಯ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ತಿನ ಪ್ರಧಾನ ಕಾರ್ಯದರ್ಶಿ ಟಿಎಸ್ ವಂಟಗೂಡಿ ಅವರು ಮಾಹಿತಿ ಕೊಟ್ಟಿದ್ದಾರೆ.
ರಾಯಬಾಗ್ ತಾಲೂಕಿನ ಹಂದಿಗುಂದ ಗ್ರಾಮದ ಖ್ಯಾತ ಗೀಗಿಪದ ಕಲಾವಿದರಾಗಿರ್ತಕ್ಕಂಥ ಮಾದೇವಿ ಅಕ್ಕ ದೇವರ ಅವರು ಅವರಿಗೆ ಹಾರುಗೇರಿಯಲ್ಲಿ ಆರು ಎರಡು ಎರಡು ಸಾವಿರದ ಇಪ್ಪತ್ತಾರರಂದು ನಡೆಯುವ ವಾರ್ಷಿಕ ಸ್ನೇಹ ಸಮ್ಮೇಳನದಲ್ಲಿ ಅವರ ಕಲಾ ಪ್ರತಿಭೆಯನ್ನು ಗಮನಿಸಿ ಅವರಿಗೆ ಪ್ರತಿ ವರ್ಷ ಸಾಧಕರಿಗೆ ಕೊಡುವಂಥ ಒಂದು ಸಿದ್ಧಶ್ರೀ ಪ್ರಶಸ್ತಿಯನ್ನು ಅವರಿಗೆ ನೀಡಿ ಗೌರವಿಸಲಾಗುವುದು. ಈಗ ಅವರ ಹಂದಿಗುಂದದ ಅವರ ಮಹಾಮನೆಗೆ ನಮ್ಮ ಪತ್ರಕರ್ತ ಮಿತ್ರರಾಗಿರ್ತಕ್ಕಂಥ ಶಿವಾಜಿ ಮೇತ್ರಿ ಅವರು ನಾನು ಈಗ ಆಮಂತ್ರಣ ಕೊಟ್ಟು ಅವರನ್ನು ಆಹ್ವಾನಿಸ್ತಾ ಇದ್ದೇವೆ. ದಯವಿಟ್ಟು ಮಾದೇವಿ ಅಕ್ಕಾರವರು ಕ ಅವರು ಈ ಭಾಗದ ಕಲಾ ಸರಸ್ವತಿ ಅವರು, ಅವರ ಕಲೆ ಉತ್ತರೋತ್ತರವಾಗಿ ಎತ್ತರ ಎತ್ತರವಾಗಿ ಬೆಳೀಲಿ ಎಂದು ಶುಭ ಹಾರೈಸ್ತಾ ಆರನೇ ತಾರೀಕು ನಡೆಯುವಂಥ ಒಂದು ಕಾರ್ಯಕ್ರಮಕ್ಕೆ ಬಂದು ನಾವು ಕೊಡಮಾಡತಕ್ಕಂಥ ಸಿದ್ಧಶ್ರೀ ಪ್ರಶಸ್ತಿಯನ್ನು ಸ್ವೀಕಾರ ಮಾಡ್ಕೊಂಡು ಹೋಗಬೇಕಾಗಿ ಅವರಲ್ಲಿ ವಿನಂತಿ ಪೂರ್ವಕವಾಗಿ ನಮ್ಮ ಚೇರ್ಮನ್ರ ಪರವಾಗಿ, ಆಡಳಿತಾಧಿಕಾರಿಗಳ ಪರವಾಗಿ ಅವರಲ್ಲಿ ತುಂಬು ಹೃದಯದಿಂದ ವಿನಂತಿಸಿಕೊಳ್ತಾ ಇದ್ದೇನೆ.
ಸರ್, ಅಲ್ಲಿ ಕಾರ್ಯಕ್ರಮದಾಗ ಯಾರ್ಯಾರು ಇರ್ತಾರೆ ಸರ್ ಅಲ್ಲಿ?
ಸರ್, ಆ ಕಾರ್ಯಕ್ರಮದಲ್ಲಿ ಸಿದ್ದಣ್ಣ ನಾಗ್ನೂರ್ ಅಂತ ಹೇಳಿ ಸರ್, ಅವರು ಭಜನಾ ಕಲಾವಿದರು, ಅವರು ಬರ್ತಾರೆ ಸರ್. ನಮ್ಮ ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಎನ್ ಎಸ್ ಚೌಗ್ಲಾರ್ ಅವರು, ಆಡಳಿತಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀಮತಿ ಎಂ ಎನ್ ಚೌಗ್ಲಾ ಮೇಡಮ್ ಅವರು ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವರು, ಎಲ್ ಕೆ ಜಿಯಿಂದ ಡಿಗ್ರಿಯವರೆಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಪಾಲಕರು, ಎಲ್ಲರೂ ಸೇರಿ ಆ ವಾರ್ಷಿಕ ಸ್ನೇಹ ಸಮ್ಮೇಳನವನ್ನು ಮಾಡ್ತಾ ಇದ್ದೀವಿ ಸರ್. ತಾವು
ಈ ಮಹಾದೇವಿ ದೇವರನ್ನು ತಾವು ಕೊಡ್ತಕ್ಕಂಥ ಒಂದು ಪ್ರಶಸ್ತಿಗೆ ಯಾವ ಆಧಾರ ಮೇಲೆ ಆಯ್ಕೆ ಮಾಡ್ಕೊಂಡ್ರಿ ಸರ್?
ಸರ್, ಅವರು ಒಬ್ಬ ಶ್ರೇಷ್ಠ ಗಿಗಿ ಕಲಾವಿದರು. ಈಗಾಗಲೇ ಅವರಿಗೆ ನಾವು ಹ- ಮೊನ್ನೆ ನಡೆದಿರ್ತಕ್ಕಂಥ ಹದಿನೇಳನೇ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿಯೂ ಕೂಡ ಅವರನ್ನು ನಾವು ಗೌರವಿಸಿದ್ದೇವೆ. ಅಷ್ಟೇ ಅಲ್ಲ, ಬೆಳಗಾವಿ ಜಿಲ್ಲೆ, ಬೇರೆ ಬೇರೆ ಬಾಗಲಕೋಟೆ ಜಿಲ್ಲೆ ಮತ್ತು ಬೇರೆ ಬೇರೆ ಜಿಲ್ಲೆಗಳಿಗೂ ಕೂಡ ಅವರ ಕಾರ್ಯಕ್ರಮವನ್ನು ಕೊಡ್ತಾ ಇದ್ದಾರೆ ಸರ್. ಅದಕ್ಕಾಗಿ ನಾವು ಅವರ ಒಂದು ಸಾಧನೆಯನ್ನು ಕಂಡು, ಅವರ ಪ್ರತಿಭೆಯನ್ನು ಕಂಡು, ಆ, ನಮ್ಮ ಚೇರ್ಮನ್ರಿಗೆ ನಾವು ಗಮನಿಸಿದಾಗ, ನಾ ಆಡಳಿತಾಧಿಕಾರಿಗಳಾಗಿರ್ತಕ್ಕಂಥ ಮಾದೇವಿ ಅಕ್ಕ ಚೌಗ್ಲಾರ್ ಅವರಿಗೆ ನಾವು ಗಮನಿಸಿದಾಗ, ಆಯಿತು ಸರ್, ಅಂಥ ಒಬ್ಬ ಕಲಾ ಸರಸ್ವತಿಗೆ ನಮ್ಮ ಸನ್ಮಾನ ಸೇರಬೇಕು ಅನ್ನುವಂಥ ಅಭಿಪ್ರಾಯನ ಅವರು ವ್ಯಕ್ತಪಡಿಸಿದ್ರು ಸರ್. ಅದರ ಪ್ರಯುಕ್ತವಾಗಿ ಅವರ ಕಲಾ ಪ್ರತಿಭೆ ಇನ್ನೂ ಬೆಳೀಲಿ, ಅವರಿಗೆ ರಾಜ್ಯೋತ್ಸವ ಪ್ರಶಸ್ತಿನೂ ಕೂಡ ಬರಲಿ ಅನ್ನುವಂಥ ಒಂದು ಆಶೆ ನನ್ನದಾಗಿದೆ ಸರ್.
ಶಿವಾಜಿ ಮೇತ್ರಿ, Rashtra Kranti News, ರಾಯಭಾಗ.